Hello K twenty vlogger YouTube channel ಎಲ್ಲ ಸುಸ್ವಾಗತ ಗೈಸ್. ಎಲ್ಲರೂ ಹೇಗಿರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವೆಲ್ಲ ಸೂಪರ್ ಆಗಿರಾ ಅಂದ್ಕೊಂಡಿದ್ದೀನಿ ಗೈಸ್. ಇವತ್ತಿನ ಒಂದು ಲಾಗ್ ಏನಂದರೆ ಗೈಸ್, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇವತ್ತು ಕಂಟೆಂಟಿಗೋಸ್ಕರ ಹುಡ್ಕೊಂಡು ಹೊರಟಿದ್ದೀವಿ, ಹೋಗೋಣ ಬನ್ನಿ ಗೈಸ್. ಇದು ಗುಡ್ಡಿಗೆ ಹೋಪ ಅಂದೇಳಿ ಪ್ಲ್ಯಾನ್. ಗುಡ್ಡಿಗೆ ಹೋತಿತ್ತು ಈಗ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹೋಪ. ಈಗ ಫುಲ್ ಗುಡ್ಡಿ ಹತ್ತಿತ್ತು. ಹಂಗೆ ಗುಡ್ಡ ಹಳ್ಕಟ್ಟೆಗೆ ಮುಂದೆ ಹೋಯ್ಕ ಎಲ್ಲೊಂದು ಅಲ್ಲೊಂದು ಒಂದು ಒಳ್ಳೆ ಪ್ಲೇಸ್ ಇತ್ತು, ಆ ಪ್ಲೇಸಿಗೆ ಹೋಯ್ಕಂದ್ರೆ ಅನ್ಕೊಂಡಿತ್ತು. ಈಗ ಹಾಪಕ್ಕೆ ಒಳ್ಳೆ ದಾರಿ ತಪ್ಪದು. ಏ ಈ ದಾರಿ ಹಾಪ್ದ ಹಾಪ ಬನ್ನಿ ಹಾಪ, ಇದೇ ದಾರಾಗ ಹೋಗಿ ಹಳ್ಕಟ್ಟು. ಸ್ವಲ್ಪ ದಾರಿ ಗೊತ್ತಾತಿಲ್ಲ, ದಾರಿ ಮಿಸ್ ಆತ್ತು ಅಂದರೆ ಅಷ್ಟು. ಈಗ ದಾರಿ ಎಲ್ಲ ಫುಲ್ ಹಳ್ಕಟ್ಟಾಗಿ ಹೋಯ್ತು. ಕಟ್ ಮೇಲೆ ದಾರಿ ಮಾಡ್ಕೊಂಡು ದಾರಿ ಹುಡ್ಕೊಂತ ಹೋತಿತ್ತು. ಪಾಪ ಬನ್ನಿ, ನಿಮ್ಗೊಂದು ಒಳ್ಳೆ ಪ್ಲೇಸ್ ತೋರಿಸ್ತೀಯಲ್ಲ, ಪಾಪ ಬನ್ನಿ. ಕೊನೆಗೂ ಆ ಪ್ಲೇಸಿಗೆ ಒಪ್ಕೊಂಡು ದಾರಿ ಸಿಕ್ತು, ಹಂಗಾಗಿ ಹೋತಿತ್ತು. ಈಗ ಒಳ್ಳೆ ಕ್ಲೀನ್ ದಾರಿ ಸಿಕ್ಕಿತ್ತು. ಇದ್ರಾಗ ಹೌದು ಅಪ್ಪ ಬನ್ನಿ, ಇಲ್ಲೇ ದಾರಿ ಇತ್ತು, ಇದರಲ್ಲೇ ಹೋಯ್ತು ಸೀದಾ. ಇದರಲ್ಲೇ ಹೊರೊಂದು ಒಳ್ಳೆ ಒಂದು ಪ್ಲೇಸ್ ಇತ್ತು, ಫುಲ್ ಸೈಕಿತ್ತು. ಅದನ್ನು ನಿಮ್ಗೆ ತೋರಿಸ್ಕೊಂಡಳೆ ನಾವು ಇವತ್ತು ಬಂದದ್ದು. ಅಂದರೆ ಕರೆಕ್ಟಾಗಿ ನಮ್ಗೆ ಇಲ್ಲಿಗೆ ಬರ್ಕೊಂಡು ಗೊತ್ತಿಲ್ಲಿತ್ತು, ಇಲ್ಲಿಗೆ ಬರ್ತ Content ಎಲ್ಲೂ ಸಿಗ್ದಿತ್ತು ಕಾರಣ ಇದರಲ್ಲೇ ಹಾಪನ ಸೀದಾ ಬಂತು. ಸ್ವಲ್ಪ ಕಾಡು ಪ್ರಾಣಿಗಳೆಲ್ಲ ಇರ್ತವೆ, ಅದಕ್ಕೆ ಸ್ವಲ್ಪ ಜಾಗ್ರತೆಗೆ ಹೋಯ್ತು. ಹಾಗೆ ನನ್ನ ಚಾನಲಿಗೆಲ್ಲ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೂ ಲೈಕ್ ಮಾಡಿ. ತುಂಬ ಕಷ್ಟಪಟ್ಟು ವೀಡಿಯೋ ಮಾಡುತ್ತೆ, ಸ್ವಲ್ಪ ಲೈಕ್ ಎಲ್ಲ ಮಾಡಿ. ಇನ್ಸ್ಟಾಗ್ರಾಮ್ ಚಾನಲ್ಗೂ ಫಾಲೋ ಮಾಡಿ. ಹಾಗೆ ಪಾಪ ಬನ್ನಿ. ಫಿಫ್ಟಿ ಪರ್ಸೆಂಟ್ ಬಂದಿತ್ತು, ಒಂದು ನಾಲ್ಕು ಕಿಲೋಮೀಟ್ರ್ ಹತ್ತು, ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ ಈಗ ಬಂದದ್ದು. ಇಲ್ಲೇ ಒಂಚೂರೆಲ್ಲ ಕೂತ್ಕೊಂಡು ಹಾಪ ಅಂದೇಳಿ ಪ್ಲ್ಯಾನ್. ಕೂತ್ಕೊಂಡು ಸ್ವಲ್ಪ ವಿಶ್ರಾಂತಿ ಮಾಡು ಅಂದೇಳಿ ಸಾಕಾಯ್ತು. ಎರಡು ಕಿಲೋಮೀಟರ್ ನಡೀತು, ಇನ್ನೊಂದು ಎರಡು ಕಿಲೋಮೀಟ್ರ್ ನಡೆದ್ರೆ ಬ ಜಾಗ ಸಿಕ್ಕತ್ತೆ. ಫಿಫ್ಟಿ ಪರ್ಸೆಂಟ್ ಆಯ್ತು, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ. ಅಲ್ಲಿಗೆ ಹೋಗಿ ನಾನು ನಿಮ್ಗೆ ಸಿಗ್ತೆ. ಗೈಸ್, ಈ ಒಂದು ಪ್ಲೇಸಿಗೆ ನಾವೀಗ ಬಂದಿತ್ತು, ನಿಮ್ಗೆ ತೋರಿಸ್ಕೊಂಡಿದ್ದು ಪ್ಲೇಸಿಗೆ ಈಗ ತೋರಿಸ್ತಿ. ಇದೇ ಒಂದು ಪ್ಲೇಸನ್ನು ನಾನು ನಿಮ್ಗೆ ತೋರಿಸ್ಕೊಂಡು ಅಳಿ ಬಂದಂದು ಅಲ್ಲಿಂದ ಎಲ್ಲರಿಗೆ. ಇದು ಮಳೆಗಾಲದಾಗ ಬಂದರೆ ಒಳ್ಳೆ ಇರುತ್ತೆ ಪ್ಲೇಸ್. ನೆಕ್ಸ್ಟ್ ಸಲ ಒಂದು ಮಳೆಗಾಲದ ಟೈಮಿಗೆ ಬಂದು ತೋರಿಸ್ತೇನೆ ನಾನು ನಿಮಗೆ. ಒಂಥರ ಹಸಿರು ಹಸಿರು ಇರುತ್ತೆ, ಈ ಕಾಯ್ಡೆಲ್ಲ ಹಸಿರು ಹಸಿರು ಇರುತ್ತಲ್ಲ, ಆ ಟೈಮಿಗೆ ಬಂದರೆ ಒಂಥರ ಸೈಕ್ ಆಗ್ತಿ ಈ ಪ್ಲೇಸ್ ಕಾಮಕ್ಕೆ. ಈಗ ಅಷ್ಟೇನು ಪ್ಲೇಸ್ ಸೈಕಾಗಿ ತೋರುವುದಿಲ್ಲ. ಮಳೆಗಾಲದಾಗ ಬಂದರೆ ನೀರಿರುತ್ತೆ. ಹಾಗೆ ಈಗ ನವಿಲ ಹಂದಿಗಳೆಲ್ಲ ಬಂದು ಇಲ್ಲೇ ಇರ್ಬೋದು ಹಂಗೆ ಅನ್ಸುತ್ತಪ್ಪ. ಇಲ್ಲೆಲ್ಲ ಫುಟ್ ಪ್ರಿಂಟ್ ಎಲ್ಲ ಇರುತ್ತೆ, ಫುಟ್ ಪ್ರಿಂಟ್ ಎಲ್ಲ ಇತ್ತಿಲ್ಲ ಹಂದಿಗಳದೆಲ್ಲ. ಹಂದಿಯೋ ದನನೋ ಗೊತ್ತಿಲ್ಲ, ಒಟ್ಟಾರೆ ಫುಟ್ ಪ್ರಿಂಟ್ ಇತ್ತು. ಹಾಗಾಗಿ ನಿಮಗೆ ತೋರಿಸ್ತಿತ್ತು ಕಾಣಿ. ಈ ಪ್ಲೇಸ್ ಫುಲ್ ಸೈಕಿತ್ತು, ಒಳ್ಳೆ ಮರ್ಬು ಕಲ್ಲು, ಹಾಗೆ ಕೈಡೆಲ್ಲ ಬೆಳೆದಿತ್ತು. ಈ ಕಾಣಿ ಮರ್ಬು ಕಲ್ಲು ಮೇಲೆ ಕೈಡ ಬೆಳೆದದ್ದು. ಎಲ್ಲ ಹಂದಿ ಓಡಾಡೋದು ಜಾಗ ಇದೆಲ್ಲ, ಹಂದಿ ಕಾಡ್ಕೋಣ ಎಲ್ಲ ಓಡಾಡ್ತಲ್ಲ ಆ ಜಾಗ ಫುಲ್ ಕೈಡೆಲ್ಲ ಅಡ್ಡಾಡ್ ಬಿದ್ದಿತ್ತು.
ಇಲ್ಲೊಂದು ಮುಂದೊಂದು ಎಂಥದ್ದು ಪ್ಲೇಸ್ ಇತ್ತಂಬ್ರ, ಅಲ್ಲಿ ಹೋಗಿ ಕಾಂಬ ಬನ್ನಿ. ಅಲ್ಲೊಂದು ಪ್ಲೇಸ್ ಅಪ್ಪ ಕಲ್ಗುಪ್ಪಿ ಅಂತ ಇದು. ಎಂತಕ್ಕಂದ್ರೆ ಮೊದಲೆಲ್ಲ ಫಾರೆಸ್ಟ್ ಲ್ಯಾಂಡನ್ನ ಗುರ್ತಿಸೋಕೆ ಇದನ್ನು ಹಾಕ್ತಿದ್ರ, ಅಂದರೆ ಗೌರ್ಮೆಂಟಿಂದ ಒಂದು ಗುರ್ತಿಸೋಕೆ. ಈಗೆಲ್ಲ ಆಧುನೀಕರಣದಿಂದ ಬೇರೆ ಸಿಮೆಂಟಿನ ಕಂಬಗಳ ಹಾಕ್ತಾರೆ. ಮೊದಲು ಇದೇ ಥರ ಕಲ್ಲು ಕಂಬ ಹಾಕ್ ಕಲ್ಲು ಗುಪ್ಪಿ ಮಾಡ್ತಿದ್ದೀರ. ಇದಕ್ಕೆ ನಮ್ಮ ಸೈಡ ಕಲ್ಗುಪ್ಪಿ ಅಂತಾರೆ. ಇಲ್ಲೂ ಒಂದು ಕಲ್ಗುಪ್ಪಿ ಇತ್ತು. ಇದೆಲ್ಲದು ಕೂಡ ಫಾರೆಸ್ಟ್ನರದ್ದು ಬಾರ್ಡ್ರಿಗೆ, ಅಂದರೆ ಗೌರ್ಮೆಂಟ್ ಗುಡ್ಡಿದ ಬಾರ್ಡ್ರಿಗೆ ಇದನ್ನು ಹಾಕಿರ್ತಾರೆ ಮೊದಲು. ಈಗ ಸಿಮೆಂಟಿಂದೆಲ್ಲ ಹಾಕ್ತಾರೆ, ಆಗಲೇ ಹೇಳ್ದಂಗೆ ಸಿಮೆಂಟಿಂದ ಹಾಕ್ತಾರೆ. ಮೊದಲು ಈ ಥರದ್ದು ಹಾಕ್ತಿದ್ದೀರ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಹಂಗೆ ಸಪೋರ್ಟ್ ಮಾಡಿ.